ಓಂ ಸಾಯಿ ಶ್ರೀ ಸಾಯಿ ಸದ್ಗುರು ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ ಜಗಂ ಪುಗಳ್ ಸಾಯಿ ಶಿರಡಿ ವಾಸ ಶ್ರೀ ಸಾಯಿ. ಓಂ ಸಾಯಿ ಶ್ರೀ ಸಾಯಿ கற்பகத்தருவே ஸ்ரீ சாயி துவாரகமாயி துனி வளர் ஜோதி ஷிரடி வாசா ஸ்ரீ சாயி. ஓம் சாயி ஸ்ரீ சாயி சத்குரு சாயி ஸ்ரீ சாயி ஜெய.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, IGkannur vlogs Kannada channel YouTube ಚಾನಲ್ನಿಂದ ನಾನು ಮಾತಾಡ್ತಾ ಇದ್ದೀನಿ. ಎಷ್ಟು ದಿವಸ ನನಗೆ ಸ್ಕೋಪ್ ಕೊಟ್ಟ ಎಲ್ಲ ನನ್ನ ಚಂದಾದಾರರಿಗೆ, ಸಬ್ಸ್ಕ್ರೈಬರ್ಗೆ ಮತ್ತು ವೀಕ್ಷಕರಿಗೆ ಕೋಟಿ ನಮನಗಳನ್ನು ಹೇಳ್ತಾ ಇದನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗ ಯಾವ ವಿಷಯದ ಬಗ್ಗೆ ಅಂತ ತಮ್ಮ ಮೊದಲು ಹೇಳ್ತೀನಿ. ನಾನು 14 ವರ್ಷಗಳಿಂದ ಹಿಂದೆ ಅಂದರೆ 2009ರಲ್ಲಿ ಒಂದು ಶಿರಡಿ ಸಾಯಿಬಾಬಾ ಟೆಂಪಲ್ ಮಂದಿರವನ್ನು ನಾವು ಕಟ್ಟಿ ಅದನ್ನು ಸೇವೆ ಮಾಡ್ತಾ ಇದ್ದೀವಿ. ಎಲ್ಲಿ ಅಂದರೆ ಬಾಗಲಕೋಟೆ ರೋಡ್, ವಿಜಯಪುರದಿಂದ ಬಾಗಲಕೋಟೆ ರೋಡ್ ಮೇಲೆ, ವಿಜಯಪುರದಿಂದ 10 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನಾವು ಒಂದು ಮಂದಿರವನ್ನು ಕಟ್ಟಿ ಸೇವಾ ಮಾಡಿದ ಹಿಂದೆ ದೊಡ್ಡ ಇತಿಹಾಸ ಇದೆ, ದೊಡ್ಡ ಕಥೆ ಇದೆ. ಈಗ ದೇವರನ್ನು ಕೆಲವೊಬ್ರು ನಂಬ್ತಾರೆ, ಕೆಲವೊಬ್ರು ಆಸ್ತಿಕರಿದ್ದಾರೆ, ಕೆಲವೊಬ್ರು ನಾಸ್ತಿಕರಿದ್ದಾರೆ. ನಾಸ್ತಿಕಿದ್ದವ್ರಿಗೆ ನಾ ಏನು ಹೇಳಲ್ಲ, ಆಸ್ತಿಕಿದ್ದವ್ರಿಗೆ ಅಷ್ಟೇ ಹೇಳಬರ್ತೀನಿ. ಮಹಾಭಾರತದ ಒಂದು ಅರ್ಜುನ್ಗೆ ಒಂದು ಕೃಷ್ಣ ಒಂದು ವಾಣಿ ಹೇಳ್ತಾನೆ. ಯಾವ ಸಮಯದಲ್ಲಿ ಅಂದರೆ ಯುದ್ಧ ನಡೆದಾಗ ಅವರು ಹೆಚ್ಚು ಜನ ಆದರೆ ಕೌರವರು, ನಾವು ಐದೇ ಮಂದಿ ಪಾಂಡವರು, ಅದ್ರಾಗ ನಾನು ಯುದ್ಧ ಮಾಡಲಿಕ್ಕೆ ಸರಿ ಅನ್ಸಲ್ಲ ಅಷ್ಟು ಜನರ ವಿರುದ್ಧಿಗೆ, ಅದಕ್ಕೆ ನಾನು ಬಾಣನ್ನು ಬಿಲ್ಲನ್ನು ಎತ್ತುವುದಿಲ್ಲ, ನಾನು ಯುದ್ಧ ಮಾಡೋದಿಲ್ಲ ಅಂತಾನೆ ಅರ್ಜುನ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೋಡು ಅರ್ಜುನ, ನೀವು ಐದೇ ಮಂದಿರ್ಲಕ್ಕ ಅವರು ಲಕ್ಷ ಮಂದಿರಲಕ್ಕ ಸೈನಿಕರು ಅಷ್ಟಿದ್ರೂ ಸಹ ನೀವೇ ಗೆಲ್ತೀರಿ. ಯಾಕಂದರೆ ಆ ಕೌರವರು ಕೃಷ್ಣನಿಗೆ ಭಾಳ ವ್ಯಂಗ್ಯವಾಗಿ ನುಡಿದಿರ್ತಾರೆ ಎಷ್ಟೋ ಸಲ. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ ಇಲ್ಲಿ ಪಾಂಡವರಿಗೆ, ನೀವು ನನ್ನನ್ನು ದೇವರಂತ ಪಾಲಿಸ್ತೀರಿ, ಅವರು ನನ್ನನ್ನು ಒಂದು ಏನೋ ತೃಣ ಸಮಾನ ಅವರು ವಿಚಾರ ಮಾಡ್ತಾರೆ ನನ್ನ ಬಗ್ಗೆ. ಅದಕ್ಕೆ ದೈವವನ್ನು ಮರೆತವನಿಗೆ ಮೃತ್ಯುವೇ ಸಾರಥಿ. ಅವರಿಗೆ ಸಾರಥಿ ಮೃತ್ಯು ಇದೆ, ನಿನಗೆ ಜಯ ಇದೆ, ಬಿಲ್ಲೆತ್ತು ಯುದ್ಧ ಸ್ಟಾರ್ಟ್ ಮಾಡುವಂಥದ್ದು. ಇದು ಆಸ್ತಿಕರಿಗಾಗಿ ಹೇಳಬಹುದು, ನಾಸ್ತಿಕರಿಗಾಗಿ ನಾವೇನು ಹೇಳೋಕ್ಕಾಗಲ್ಲ. ಈಗ ನಾವು ಶಿರಡಿ ಸಾಯಿ ಮಂದಿರ ಕಟ್ಟಿದ್ದೇವೆ ಅಂದರೆ ಅದಕ್ಕೊಂದು ಇತಿಹಾಸ ಇದೆ, ಅದು ನಮ್ಮ ಜೀವನದಲ್ಲಿ ಒಂದು ಘಟನಾ ನಡೆದಿದ್ದದೆ, ಅದು ಭಾಳ ದೊಡ್ಡ ಇದಿದೆ, ಅದು ಹೇಳ್ಕೊತ ಕೊಡೋದಿಲ್ಲ. ಆ ಸಾಯಿಬಾಬಾ ಮಂದಿರ ಕಟ್ಟಿ ನಾವು 13 ವರ್ಷ 14 ವರ್ಷ ಆಗುತ್ತೆ ನಾವು ಅದನ್ನು ಸೇವೆ ಮಾಡ್ತಾ ಇದ್ದೇವೆ. ಈಗ ಈ ಸಾಯಿ ಮಂದಿರವನ್ನು ಕಟ್ಟಬೇಕಾದ್ರೆ ಒಂದು ಮೂಲ ಆಧಾರ, ಒಂದು ಸ್ಪೆಸಿಫಿಕಲಿ ಬೇಸ್ ಮೇಲೆ ಅದನ್ನು ಕಟ್ಟಿದ್ದೇವೆ ನಾವು. ಅದು ಎಲ್ಲರೂ ಕೇಳ್ತಾ ಇದ್ದಾರೆ, ಸರ್ ಹೀಗೆ ಕಟ್ಟಿದ್ದೀರಿ ನೀವು, ಈ ಥರ ನಿಮ್ಗೆ ಹ್ಯಾಂಗೆ ವಿಚಾರ ಬಂತು? ಒಬ್ರು ತಪ್ಪಂತಾರೆ, ಒಬ್ರು ಸರಿ ಅಂತಾರೆ. ಏನು ವಿಶೇಷತೆಯಪ್ಪ ಅಂದರೆ ನೋಡಿ, ಒಬ್ಬ ಹಿಂದೂ ಮಂದಿರ ಕಟ್ತಾನೆ, ಗುಡಿ ಕಟ್ತಾನೆ, ಒಬ್ಬ ಮುಸ್ಲಿಮ ಮಸೀದಿ ಕಟ್ತಾನೆ, ಮಸೀದಿ ಕಟ್ತಾನೆ, ಒಬ್ಬ ಕ್ರಿಶ್ಚಿಯನ್ನ ಗಿರಿಜಾಘರ್ ಕಟ್ತಾನೆ. ತಮ್ಮ ತಮ್ಮ ಇದು ಅವ್ರವ್ರಿದು ಎಲ್ಲನೂ ಕೂಡಿ ಕಟ್ಟಲ್ಲ. ನಾನು ಚಿಕ್ಕವನಿಂದ, ನಾನು ಕಾಲೇಜ್ ಜೀವನದಿಂದ ನನ್ನ ಬಳಿ ಒಂದು ವಿಚಾರ ಇತ್ತು, ಜಗತ್ತಿನಲ್ಲಿ ನಾವೆಲ್ಲ ಒಂದೇ ಅಲ್ಲ, ಮಾನವ ಕುಲ ಅನ್ನೋದು ಒಂದೇ ಅಲ್ಲ, ನಾವು ಧರ್ಮಗಳ ಬೇರೆ ಬೇರೆ, ನಾವು ಹುಟ್ಟಿದ್ದು ಯಾರೂ ಧರ್ಮ ಕೇಳಿ ಹುಟ್ಟೋದಿಲ್ಲ. ನಾನು ಮುಸ್ಲಿಂನಲ್ಲೇ ಹುಟ್ಟಬೇಕು, ನಾನು ಹಿಂದೂನಲ್ಲೇ ಹುಟ್ಟಬೇಕು, ನಾನು ಇದರಲ್ಲೇ ಕ್ರಿಶ್ಚಿಯನ್ನಾಗಿ ಹುಟ್ಟಬೇಕು ಅಂತ ಯಾರೂ ಕೇಳೋದಿಲ್ಲ. ನಾವು ಹುಟ್ಟಿ ಬಿಡ್ತೀವಿ, ಅದು ನೈಸರ್ಗಿಕವಾಗಿ ಹುಟ್ಟಿ ಬಿಡ್ತೀವಿ. ಅದು ಆ ಹುಟ್ಟಿದ ಮೇಲೆ ಆ ಎಲ್ಲಿ ಹುಟ್ಟಿರ್ತೇವೋ ಆ ಧರ್ಮನ ನಾವು ಅಡಾಪ್ಟ್ ಮಾಡ್ಕೋತೇವೆ. ಇದು ಪ್ರತೀತಿ, ಇದು ಮೊದಲಿಂದ ಬಂದಿದ್ದು. ಬಟ್ ನನ್ನ ಮಂದಿರದಲ್ಲಿ, ನಾವು ಕಟ್ಟಿ ಸೇವೆ ಮಾಡ್ತಾ ಇರೋ ಮಂದಿರದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಸ್ತ್, ಇಸಾಯಿ, ಜೈನ್ ಎಲ್ಲನೂ ಲಾಂಛನ ಇಟ್ಟು ಕಟ್ಟಿದ್ದೀನಿ ನಾನು. ಗುಡಿಯಲ್ಲಿ ಪ್ರತಿಯೊಂದು ಹೋದರೆ ಎಲ್ಲ ಲಾಂಛನ ನಾನು ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತಿಸಿದ್ದೀನಿ. ಎಲ್ಲ ಧರ್ಮ ಒಂದೇ ಅಂತ ಉರ್ದು ಕೆತ್ತಿಸಿದ್ದೀನಿ, ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಬರ್ಸಿದ್ದೀನಿ ಗ್ರಾನೈಟ್ ಕಲ್ಲಲ್ಲಿ. ನೋಡ್ಬೋದು ತಾವು. ವಿಜಯಪುರದಿಂದ 10 ಕಿಲೋಮೀಟರ್ ಮೇಲೆ ಶ್ರೀ ಸಾಯಿ ಮಂದಿರ ಇದೆ, ಹೈವೇ ಮೇಲೆ ಇದೆ, ನೀವು ನೋಡ್ಬೋದು ಯಾರಾದರೂ ಅಲ್ಲಿ ಬಂದರೆ. ಅದಕ್ಕೆ ಎಲ್ಲರೂ ಕೇಳಿದ್ರು, ಯಾಕೆ ಸರ್ ಯಾಕೆ ಇದೊಂದು ತತ್ವದ ಮೇಲೆ ಯಾಕೆ ಕಟ್ಟಿದ್ರಿ ಅಂತ ಹೇಳಿದ್ರು. ಆ ಒಂದು ವಿಷಯದ ಬಗ್ಗೆ ತಮ್ಮ ಮುಂದೆ ನನಗೆ ಎಷ್ಟು ಜ್ಞಾನದೋ ಅಷ್ಟರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಹೇಳಬೇಕು ಎಲ್ಲರಲ್ಲಿ. ಅಂದರೆ ಜಗತ್ತಿನಲ್ಲಿ ನಾವೆಲ್ಲ ಒಂದೇ, ನಮ್ಮ ಪೂರ್ವಜರು ಒಬ್ಬರೇ ಒಬ್ಬರು, ಅದು ಬಿಟ್ಟರೆ ಬೇರೆ ಇಲ್ಲ. ಮುಂದೆ ಧರ್ಮಗಳು ಏನಾಗಿವೆ ಅಂದರೆ, ಧರ್ಮಗಳು ಒಡೆದು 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 108 ಧರ್ಮಗಳಾಗಿಬಿಟ್ಟಿವೆ. ಯಾರೊಬ್ಬ ಸಂತ ಹುಟ್ಟದಂದ್ರೆ ಆ ಸಂತನ ಫಾಲೋವರ್ಸ್ ಬೇರೆ, ಅದನ್ನು ಬೇರೆ, ಇದನ್ನು ಬೇರೆ. ಬಟ್ ಮೂಲ ನಾವೆಲ್ಲ ಒಂದೇ. ಅದ್ರ ಬಗ್ಗೆ ನಾನು ತಮ್ಮೊಂದು ಕೆಲವೊಂದು ತತ್ವಗಳನ್ನು, ನನಗೆ ಎಷ್ಟು ಪರಿಚಯ ಇದೆ, ನನಗೆ ಎಷ್ಟು ಗೊತ್ತಿದೆ, ಅದನ್ನು ತಮ್ಮ ಮುಂದೆ ನಾನು ಒಂದು ಇದನ್ನು ಮಾಡ್ತಾ ಇದ್ದೀನಿ, ನಾನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಈಗ ಜಗತ್ತಿನಲ್ಲಿ ಕೆಲವೊಂದು ಬೇರೆ ಬೇರೆಯವರು ಬೇರೆ ಬೇರೆ ಒಂದೊಂದು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಕೋಟ್ಯಾನುಗಟ್ಟಲೆ ಹಿಂದೆ ಈ ಭೂಮಿ ಹುಟ್ಟಿದ್ದು, ಆ ನಂತರ ಜಲ ಬತ್ತು, ವಾಯು ಬತ್ತು, ಅಲ್ಲಿಂದ ಸಣ್ಣ ಸಣ್ಣ ಪ್ರಾಣಿಗಳು ಹುಟ್ಟಿದ್ರು. ಅಲ್ಲಿಂದ ಮಾನವ ರೂಪದಲ್ಲಿ ಒಂದು ಗಂಡು ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿದ ದೇವರು. ಅಲ್ಲಿಂದ ಸಂತಾನ ಚಾಲು ಆಯಿತು, ಸಂತಾನದಿಂದ ಮಾನವ ಕುಲ ಚಾಲು ಆಯಿತು ಅಂತ ಇದನ್ನು ಹಿಂದಕ್ಕೆಲ್ಲರೂ ಒಂದೊಂದು ಥರ ಬೇರೆ ಹೇಳ್ತಾರೆ. ಈಗ ನಾವು ಮೂಲ ಸ್ಥಾನಕ್ಕೆ, ಅದು ಕೋಟಿ ವರ್ಷಗಳ ಹಿಂದಿರ್ಬೋದು, ಲಕ್ಷ ವರ್ಷಗಳ ಹಿಂದೆ ಮಾನವ ಜನ್ಮ ಹುಟ್ಟಿರ್ಬೋದು, ಅದರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಈ ಜಗತ್ತಿನ ಮೇಲೆ ಧರ್ಮಗಳು ಹೇಗೆ ಬೆಳೆದವು? ಆ್ಯಕ್ಚುಲಿ ಧರ್ಮಗಳ ಬಂದಿದ್ದೇ 5000 ವರ್ಷಗಳ ಹಿಂದಿನಿಂದ. ಧರ್ಮ ಅನ್ನೋದು ಬಂದಿದ್ದೇ 5000 ವರ್ಷಗಳ ಹಿಂದೆ. ಅದು ಧರ್ಮ ಅಂತ ಬಂದಿದ್ದಲ್ಲ, ಅದು ವೈದಿಕ ಕಾಲ ಅಂತ ಬಂತು. 5000 ವರ್ಷಗಳ ಹಿಂದೆ ವೈದಿಕ ಕಾಲ ಅಂದ್ರೆ ಋಷಿಮುನಿಗಳು, ಸಂತರು, ಅವರು ಇವರು, 108 ಸಂತರು ಋಷಿಗಳು ಬಂದರು. ಅದು ಸತ್ಯಯುಗ ಅಂತಾರೆ ಅವಾಗ. ಸತ್ಯಯುಗ ಮೊದಲು, ಇದಕ್ಕಿಂತ ಮುಂಚಿನ ಸತ್ಯಯುಗ, ಸತ್ಯಯುಗ ಆದಮೇಲೆ ಶಿಲಾಯುಗ ಬಂತು. ಆ ಶಿಲಾಯುಗನೇ ಮಾನವ ಧರ್ಮಕ್ಕೆ ಒಂದು ಏನದ, ಮಾನವ ವಿಚಾರ ಮಾಡುವಂಥ ಶಕ್ತಿ ಅವಾಗ ಬಂತು ಶಿಲಾಯುಗದೊಳಗೆ. ಅಂದರೆ 5000 ವರ್ಷಗಳಿಂದ ಆವಾಗಲೇ ಋಷಿಮುನಿಗಳು ಯಜ್ಞ ಯಾಗಾದಿ ಯಾವಾಗ ಸ್ಟಾರ್ಟ್ ಆದವು. ಅದಕ್ಕೆ ವೈದಿಕ ಯುಗ ಅಂತಾರೆ ಅದಕ್ಕೆ. ಅದರಿಂದ ಸ್ಲೋಲಿ ಬಂದು ಬೆಳೀತಾ ಬೆಳೀತಾ ಬಂದು ಮುಂದೆ ಈ ಕಡೆಯಿಂದ 1500 ಅಂದ್ರೆ ಕ್ರಿಸ್ತಿ ಶಕ ಪೂರ್ವ 1500ನೇ ಇಸ್ವಿ, ಅಂದರೆ ಆ್ಯಕ್ಚುಲಿ 1500 ಈ ಕಡೆಯಿಂದ 2000, 3500 ವರ್ಷಗಳ ಹಿಂದಿನ ಮಾತು. 3500 ವರ್ಷಗಳ ಹಿಂದೆ ಈ ವೈದಿಕ ಧರ್ಮ ಹೆಚ್ಚು ಬೆಳೀತೆಲ್ಲಿ ಅಂದ್ರೆ ಸಿಂಧೂ ನದಿ, ಮೊಹೆಂಜೊದಾರೋ ಹರಪ್ಪ ಅಂತ ನೋಡ್ಬೋದು ನಾವು ಹಿಸ್ಟ್ರಿಯಲ್ಲಿ. ಎಷ್ಟೋ ಅದರ ಬಗ್ಗೆ ಯೂಟ್ಯೂಬ್ ಮೊಹೆಂಜೊದಾರೋ ಹರಪ್ಪ ಅದನ್ನು ನೋಡ್ಬೋದು ನೀವು. 3.5 ವರ್ಷಗಳ ಹಿಂದೆ ಒಂದು ಸಿಂಧೂ ನಾಗರಿಕತೆ, ಹರಪ್ಪ ನಾಗರಿಕತೆ, ಅವರೆಲ್ಲ ವೈದಿಕ ಧರ್ಮವನ್ನು ಫಾಲೋ ಮಾಡಿದ್ರು. ಆ ವೈದಿಕ ಧರ್ಮವನ್ನು ಫಾಲೋ ಮಾಡಿ ಮುಂದೆ ಆ ಜನ ಎಲ್ಲೆಲ್ಲಿ ಹೋಗ್ತಾರೋ, ಎಲ್ಲೆಲ್ಲಿ ಮುಂದ್ಗಡೆ ಹೋಗ್ತಾರೋ, ಎಲ್ಲಿಯಪ್ಪ ಅಂದ್ರೆ ಯಾವ ಜನಾಂಗ ಇದು? ಸಿಂಧೂ ಜನಾಂಗ. ಎಲ್ಲಿಂದ ಬಂದವರು? ಸಿಂಧೂ ಜನಾಂಗ, ಸಿಂಧೂ ತೀರದಿಂದ ಬಂದವರು. ಸಿಂಧೂ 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 ಜನ ಸಿಂಧೂ ಜನ ಅಂತಿತ್ತು. ಅದನ್ನು ಅಪಭ್ರಂಶ ಆಗಿ ಹಿಂದೂ ಜನಾಂಗ ಆಯಿತು. ಹಿಂದೂ ಧರ್ಮ ಅಲ್ಲ ಇದು, ಸಂಸ್ಕೃತಿ ಇದು ಒಂದು. ಧರ್ಮ ಹುಟ್ಟಿದ್ದು ಬೇರೆ, ನಂತರ ಹೇಳ್ತೀನಿ ನಿಮ್ಗೆ. ಇದು ಸಿಂಧೂ ನದಿ ಸಂಸ್ಕೃತಿಯಿಂದ ಹಿಂದೂ ಜನಾಂಗ ಅಂತ, ಹಿಂದೂ ಧರ್ಮ ಅಂತಲ್ಲ, ಇವ್ರದ್ದು ಮೂಲ ಧರ್ಮ ವೈದಿಕ ಧರ್ಮ. ವೈದಿಕ ಧರ್ಮದೊಳಗೆ ಏನದಪ್ಪ ಅಂದ್ರೆ ನಾಲ್ಕು ಭಾಗಗಳಿವೆ ವೈದಿಕ ಧರ್ಮದಲ್ಲಿ. ಧರ್ಮದಲ್ಲಿ ನಾಲ್ಕಿವೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ನಾಲ್ಕು ವೇದಗಳು ವೈದಿಕ ಕಾಲದಲ್ಲಿ ಬರುತ್ತೆ. ಇದರಲ್ಲಿ ಋಗ್ವೇದದೊಳಗೆ ಏನು ಬರ್ತವೆ ಅಂದ್ರೆ, ಋಷಿಮುನಿಗಳು ಅವ್ರು ಏನೇನು ಸ್ತೋತ್ರಗಳನ್ನು ಹೇಳಿದ್ದಾರೆ, ಏನು ಮಂತ್ರ ಪಠಣ ಮಾಡಿದ್ದಾರೆ, ಅದು ಋಗ್ವೇದದೊಳಗೆ ಬರುತ್ತೆ. ಯಜುರ್ವೇದದೊಳಗೆ ಏನು ಬರುತ್ತೆ ಅಂದರೆ, ಯಜುರ್ವೇದ ಬ್ರಾಹ್ಮಣ ಜನಾಂಗ ಅಂದ್ರೆ ಸ್ವಲ್ಪ ಅವಾಗ ಕಲಿಕೆ ಹೆಚ್ಚು ಕಲಿತ ಜನಾಂಗ ಅಂದ್ರೆ ಬ್ರಾಹ್ಮಣರದಿದ್ರು. ಆ ಬ್ರಾಹ್ಮಣರ ಜನಾಂಗ ಅದು ಅವರ ಮಂತ್ರಗಳ ಪಠಣ ಇದು ಯಜುರ್ವೇದದಲ್ಲಿ ಬರುತ್ತೆ. ಸಾಮವೇದದೊಳಗೆ ದೇವತೆಗಳ ಮುಂದೆ ಏನು ಮಂತ್ರ ಅಂತಾರ ಅದು ಅದರೊಳಗೆ ಇನ್ಕ್ಲೂಡ್ ಇದೆ, ಅದರೊಳಗೆ ಬಂದಿದೆ ಅದು ಸಾಮವೇದದೊಳಗೆ. ಅಥರ್ವ ವೇದದೊಳಗೆ ಅತಿ ಚಿಕಿತ್ಸಾ, ವಿಜ್ಞಾನ, ವ್ಯಾಪಾರ ಇವು ಅಥರ್ವ ವೇದದೊಳಗೆ ಬರ್ತವೆ. ಇವು ನಾಲ್ಕು ವೇದಗಳು ಆವಾಗಿನ ಕಾಲದಲ್ಲಿ ಸ್ಟಾರ್ಟಿಂಗ್ ಒಳಗೆ 5000 ವರ್ಷಗಳಿಂದ ಇವು ಏನು ವೇದಗಳು ಬಂದು ಅದರ ತತ್ವಗಳಿವೆ ಇಷ್ಟೆಲ್ಲ. ಇವನ್ನು ಫಾಲೋ ಮಾಡೋದು ಸಿಂಧೂ ನಾಗರಿಕತೆಯೊಳಗೆ ಬಂದು ಇದನ್ನು ಅಪ್ಲೈ ಮಾಡ್ಕೊಂಡ್ರು ಕೆಲವು ಜನ. ಅದನ್ನೇ ಆ ಸಿಂಧೂ ಜನಾಂಗ ಏನು ಸ್ಪ್ರೆಡ್ ಆಗಿದ್ದೆ ಸಿಂಧೂ ಧರ್ಮ, ಸಿಂಧೂ ಧರ್ಮ, ಹಿಂದೂ ಧರ್ಮ ಅಂತ ಇತ್ತು. ಬಟ್ ಹಿಂದೂ ಧರ್ಮ ಅಲ್ಲ, ಸಂಸ್ಕೃತಿ ಅದು. ಇದಾಯ್ತು. ಮುಂದೆ ಈಗಾಗಲೇ ಹೇಳಿದೆ, 5000 ವರ್ಷಗಳ ಹಿಂದೆ ವೈದಿಕ ಧರ್ಮ ಚಾಲು ಆಯಿತು. ಅದು ಮುಂದೆ ಬಂದಂಗೆ ಬಂದಂಗೆ ಆ ವೈದಿಕ ಧರ್ಮ ಅಪ್ಲೈ ಮಾಡ್ಕೊಂಡು ಸಿಂಧೂ ನಾಗರಿಕ ಹಿಂದೂ ಆಗುತ್ತೆ. ಮೊದಲನೇ ಧರ್ಮ ಇದು ವೈದಿಕ ಧರ್ಮ. ಜಗತ್ತಿನಲ್ಲಿ ಹುಟ್ಟಿದ ಒಂದು ಧರ್ಮ ಅಂದರೆ ವೈದಿಕ ಧರ್ಮ ಫಸ್ಟ್ ಇದು. ಇಂದು ಒಂದು ಧರ್ಮ ಹುಟ್ಟಿತು ಎರಡನೇದ್ದು. ಒಟ್ಟು ಜಗತ್ತಿನಲ್ಲಿ ಪ್ರಮುಖ ಧರ್ಮಗಳು ಬೆಳಕಿಗೆ ಬಂದವು ಅಂದ್ರೆ 10 ಧರ್ಮಗಳು. ಮೊದಲನೇದು ವೈದಿಕ ಧರ್ಮ, ಯಹೂದಿ ಎರಡನೇದ್ದು, ಜೋನಿಸಮ್ ಇರಾನ್ನಲ್ಲಿ ಬರುತ್ತೆ, ಅದು ಮೂರನೇ ಧರ್ಮ ಹುಟ್ಟಿದ್ದು. ಜಗತ್ತಿನಲ್ಲಿ ಹುಟ್ಟಿದ ಧರ್ಮಗಳು ಕ್ರಮ ಸಂಖ್ಯೆ ಹೇಳ್ತಾ ಇದ್ದೀನಿ. ಥೆರೋನಿಸಮ್ ಇರಾನ್ನಲ್ಲಿ ಫಸ್ಟ್, ಅದು ಥರ್ಡ್ ಆಗಿ ಹುಟ್ಟಿ. ಜೈನ ಧರ್ಮ, ಜೈನ ಧರ್ಮ ಇಲ್ಲಿಂದ 2500 ವರ್ಷಗಳ ಹಿಂದೆ ಜೈನ ಧರ್ಮ ಹುಟ್ಟುಕೋತು, ನಾಲ್ಕನೇದು. ಆಮೇಲೆ ಸಿಂಟೋ, ಜಪಾನ್ನಲ್ಲಿ ಸಿಂಟೋ ಜನಾಂಗ, ಅದು 2400 ವರ್ಷಗಳ ಹಿಂದಿಂದ ಹುಟ್ಟಿದ್ದದು. ಕನ್ಫ್ಯೂಸಿಸಮ್ ಅಂತ, ಇದು ಚೀನಾದಲ್ಲಿ ಹುಟ್ಟುತ್ತೆ ಈ ಧರ್ಮ ಕನ್ಫ್ಯೂಸಿ 2400 ವರ್ಷಗಳ ಹಿಂದೆ ಆಸ್ಪಾಸ್. ಅಲ್ಲಿಂದ ಬುದ್ಧಿಸಮ್ ಅಂತ ಬಂತು. ಇದು ಎಷ್ಟನೇದಂದ್ರ ಏಳನೇದ್ದು ಬುದ್ಧಿಸಮ್. ಇದು ಆಸ್ಪಾಸ್ ಅದೇ ಟೈಮ್ದಾಗೆ 2300 ವರ್ಷಗಳ ಹಿಂದೆ ಹುಟ್ಟಿತು. ತಾವೋಯಿಸಮ್ ಇದು ಎಂಟನೇ ಧರ್ಮ. ಅಲ್ಲಿಂದ ಒಂಬತ್ತನೇ ಧರ್ಮ ಕ್ರಿಶ್ಚಿಯನ್, ಕ್ರಿಸ್ತಿ ಶಕ 1ರಿಂದ, 1ನೇ ಶತಮಾನ ಕ್ರಿಸ್ತಿ ಶಕ 1ರಿಂದ ಕ್ರಿಶ್ಚಿಯನ್ನಿಟಿ ಹುಟ್ಟಿತು ಇಲ್ಲಿ ಮೇಲೆ. ಅಂದ್ರೆ 2000 ವರ್ಷ ಆಯ್ತು, 2100 ವರ್ಷ ಆಯ್ತು. ಇಂದ ಇಸ್ಲಾಂ ಧರ್ಮ, ಇಸ್ಲಾಂ ಧರ್ಮ 7ನೇ ಶತಮಾನ, ಅಂದ್ರೆ ಕ್ರಿಸ್ತಿ ಶಕ 7ನೇ ಶತಮಾನ, ಅಂದ್ರೆ ಇಲ್ಲಿಂದ 13 ವರ್ಷಗಳ ಇತಿಹಾಸ ಇದೆ, 1300 ವರ್ಷ. ಇದು 10ನೇ ಧರ್ಮ. ಆಮೇಲೆ ಇವು ಮೇನ ಧರ್ಮಗಳು, ಆಯ್ತಾ? ಮೇನ ಧರ್ಮಗಳು ಇವು 10 ಧರ್ಮಗಳು ನಮ್ಮ ಜಗತ್ತಿನಾಗ ಏನದ ಅನುಕ್ರಮವಾಗಿ ಹೇಳ್ತಾ ಇದ್ದೇನೆ. ಅಂದರೆ ಮೊದಲು ಹುಟ್ಟಿದ್ದು ವೈದಿಕ ಧರ್ಮ, ಆ ನಂತರ ಯಹೂದಿ, ಆ ನಂತರ ಜೊರೋನಿಸಮ್, ಜೈನಿಸಮ್, ಶಿಂಟೋ, ಕನ್ಫ್ಯೂಸಿಸಮ್, ಆಮೇಲೆ ಬುದ್ಧಿಸಮ್, ತಾವೋಯಿಸಮ್, ಕ್ರಿಶ್ಚಿಯನ್ ಅಂಡ್ ಇಸ್ಲಾಂ 10ನೇದು. ಈ ಧರ್ಮಗಳು ನಮ್ಮ ಭೂಮಿ ಮೇಲೆ ಬಂದಿದ್ದು. ಈಗ ನಾ ಯಾಕೆ ಇದನ್ನು ಹೇಳ್ತಾ ಇದ್ದೀನಪ್ಪ ಅಂದ್ರೆ, 5000 ವರ್ಷಗಳ ಹಿಂದೆ ವೈದಿಕ ಧರ್ಮ ಪ್ರಾರಂಭವಾಯಿತು. ಬಟ್ ನಮ್ಮ ಮಾನವ ಕುಲ ಹುಟ್ಟಿ ಬಂದಿದ್ದ ಇತಿಹಾಸ ಕೆಲವೊಬ್ಬರು ಬೇರೆ ಬೇರೆ ಹೇಳ್ತಾರೆ. ಬಟ್ ಅಂದಾಜು ಪ್ರಕಾರ ಇದು ಕ್ರಿಸ್ತ ಪೂರ್ವ 5000 ವರ್ಷ ಅಂದ್ರೆ ಈಗ 7000 ವರ್ಷಗಳ ಹಿಂದಿನಿಂದ ಮಾನವ ಕುಲ ಹುಟ್ಟಿತು. ಅಂದ್ರೆ 5000 ವರ್ಷಗಳ ಪೂರ್ವದಲ್ಲಿ ನಾವು ಬರೀ ಮಾನವರಾಗಿದ್ದೆವು, ಯಾವ ಧರ್ಮಗಳು ಈ ಭೂಮಿ ಮೇಲೆ ಇರಲಿಲ್ಲ. ಇದನ್ನು ನೋಡಿದ್ರೆ ಇತಿಹಾಸ ನೀವು ತೆಗೆದು ನೋಡ್ಬೋದು, ಇಂಟರ್ನೆಟ್ ತೆಗೆದು ನೋಡ್ಬೋದು, ಯೂಟ್ಯೂಬ್ಗಳನ್ನು ನೋಡ್ಬೋದು ಎಲ್ಲ. ಬಟ್ 5000 ವರ್ಷಗಳ ಹಿಂದೆ ಮಾನವ ಧರ್ಮ ಬಿಟ್ಟು ಬೇರೆ ಯಾವುದೂ ಧರ್ಮ ಇರಲಿಲ್ಲ. ಅಂದರೆ ಇದರ ಅರ್ಥ ಏನು? 5000 ವರ್ಷದಿಂದ ಈ ಕಡೆ ಎಲ್ಲ ಧರ್ಮಗಳು ಬಂದಿದ್ದ ಪೂರ್ವಜರು 5000 ಹಿಂದಿನವರು ಅನ್ನಂಗೈತ. ನಮಗೆ ಯಾವುದೇ ಪೂರ್ವಜರು 5000 ವರ್ಷಗಳ ಹಿಂದಿನಿಂದ ನಮ್ಮ ಪೂರ್ವಜರಾದರು, ಅದಕ್ಕಿಂತ ಮೊದಲು ಯಾವ ಧರ್ಮಗಳು ಇರಲಿಲ್ಲ. ಓಕೆ, ಅಂತ ತಿಳ್ಕೊಳ್ಳಿ. ಇನ್ನೊಂದು ಯಾಕಪ್ಪ ಅಂದ್ರೆ ನಿಮಗೆ ಇದರಲ್ಲಿ ಒಂದು ಇದನ್ನು ಹೇಳ್ತೇನೆ ನಿಮಗೆ. ಅಂದರೆ ಇದರಲ್ಲೊಂದು ಗೂಢಾರ್ಥ ಏನು ಅಂದರೆ, ಒಟ್ಟು ಜಗತ್ತಿನಲ್ಲಿ 195 ದೇಶಗಳು, 195 ದೇಶ. ಈ 195 ದೇಶಗಳಲ್ಲಿ ಅತಿ ಪ್ರಾಚೀನ ವೈದಿಕ ಧರ್ಮ ಅಂದರೆ ಹಿಂದೂ ಧರ್ಮನೇ ವೈದಿಕ ಧರ್ಮ. ಯಾವ್ದು ತಿಳ್ಕೊಳ್ಳಿ, 5000 ವರ್ಷಗಳ ಹಿಂದೆ ಮೊದಲ ಧರ್ಮ ಹುಟ್ಟಿ ಜಗತ್ತಿನಲ್ಲಿ. ಬಟ್ ಈ 195 ದೇಶಗಳಲ್ಲಿ ಈಗ ಸದ್ಯ ಪ್ರೆಸೆಂಟ್ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಬರೀ 3 ದೇಶಗಳಿವೆ. ಬರೀ 3. 5000 ವರ್ಷಗಳ ಹಿಂದಿನ ಧರ್ಮ ಹಿಂದೂ ಧರ್ಮ ಬರೀ 3 ದೇಶಗಳು ಅಡಾಪ್ಟ್ ಮಾಡ್ಕೊಂಡಿವೆ. ಅಂದ್ರೆ ಅಲ್ಲಿ ಜನಾಂಗ ಇದೆ ಹೆಚ್ಚಿಗೆ. ನಂತರ ಕೇವಲ 2000 ವರ್ಷ, 2100 ವರ್ಷಗಳ ಹಿಂದಿನ, ಅಂದರೆ ನಮ್ಮ ವೈದಿಕ ಧರ್ಮ ಹುಟ್ಟಿ 3000 ವರ್ಷಗಳ ನಂತರ ಕ್ರಿಶ್ಚಿಯಾನಿಟಿ ಹುಟ್ಟಿದೆ. ಇಲ್ಲಿ ಮಿನಿಮಮ್ ಅಂದರೆ ಕ್ರಿಶ್ಚಿಯಾನಿಟಿ ಹೆಚ್ಚಿದ್ದಿದ್ದು, ಕ್ರಿಶ್ಚಿಯಾನಿಟಿ ಅಡಾಪ್ಟ್ ಮಾಡ್ಕೊಂಡಿದ್ದು, ಜನ ಹೆಚ್ಚಿದ್ದಿದ್ದು ದೇಶಗಳು 100 ದೇಶಗಳಿವೆ. 195ರಲ್ಲಿ 100 ದೇಶಗಳು ಕ್ರಿಶ್ಚಿಯಾನಿಟಿ ಇದೆ. ಕ್ರಿಶ್ಚಿಯನ್ ಜನ 100 ದೇಶಗಳಿವೆ. ಇಸ್ಲಾಂ ಧರ್ಮ ಒಟ್ಟು 57 ದೇಶಗಳು ರಿಕಗ್ನೈಸ್ ಇವೆ. 100 ಕ್ರಿಶ್ಚಿಯನ್ ಧರ್ಮ, 57 ಇಸ್ಲಾಂ ಧರ್ಮದ ದೇಶಗಳಿವೆ, 57. ನಂತರ ಹಿಂದೂ ರಾಷ್ಟ್ರಗಳು ಕೇವಲ 3 ಇವೆ. ಓಕೆ, ಇನ್ನಿತರೆ ಬೇರೆ ಬೇರೆ ಧರ್ಮದ 195 ದೇಶಗಳು, ಬೇರೆ ಎಲ್ಲ ಮಿಕ್ಸು ಅದು ಇದು ಕೂಡಿ 195 ದೇಶಗಳು ಇದು ಮಾಡ್ಯಾರ. ಮೇನ್ ಧರ್ಮಗಳು ಇದ್ದಿದ್ದ ದೇಶಗಳನ್ನು ಹೇಳಿದೆ ನಿಮಗೆ. ಈಗ ಪಾಪ್ಯುಲೇಷನ್ ಬಂದರೆ ಕ್ರಿಶ್ಚಿಯನ್ರು 250 ಕೋಟಿ ಜನ ಇದ್ದಾರೆ ಭೂಮಿ ಮೇಲೆ. ಮುಸ್ಲಿಮರು 190 ಕೋಟಿ ಜನ ಇದ್ದಾರೆ ಮುಸ್ಲಿಮರು ಈ ಜಗತ್ತಿನಲ್ಲಿ. ಆಮೇಲೆ ಹಿಂದೂಗಳು 80 ಕೋಟಿ ಜನ ಇದ್ದಾರೆ. ನೀವು ಇದರಲ್ಲಿ ವಿಚಾರ ಮಾಡಿರಿ, 5000 ವರ್ಷಗಳಿನ ಹಿಂದಿಂದ ಧರ್ಮಕ್ಕೆ ಎಷ್ಟು ಜನ ಇದ್ದಾರೆ? 80 ಕೋಟಿ ಎಷ್ಟೇ ಇದ್ದಾರೆ. ಬರೀ 1300 ವರ್ಷಗಳು, 1300 ವರ್ಷಗಳ ಹಿಂದೆ ಬೆಳೆದ ಇಸ್ಲಾಂ ಧರ್ಮ ಅಂದರೆ ಪ್ರಾಫೆಟ್ ಮೊಹಮ್ಮದ್ ಪೈಗಂಬರ್ ಅವರು ಬಂದಿದ್ದು 7ನೇ ಶತಮಾನದಲ್ಲಿ, ಅಂದರೆ 1300 ವರ್ಷ. 1300 ವರ್ಷದಿಂದ ಇತಿಹಾಸವಿರುವ ಇಸ್ಲಾಂ ಧರ್ಮ 57 ದೇಶಗಳಿವೆ, 190 ಕೋಟಿ ಜನಸಂಖ್ಯೆ ಇದೆ. 2000 ವರ್ಷ ಹಿಂದಿನ ಕ್ರಿಶ್ಚಿಯನಿಟಿ, ಕ್ರಿಶ್ಚಿಯನ್ ಕ್ರೈಸ್ತ ಅವರು 250 ಕೋಟಿ ಜನ ಇದ್ದಾರೆ ಜಗತ್ತಿನಲ್ಲಿ. ಇಷ್ಟು ಜನ, ಇಷ್ಟು ದೇಶಗಳು, ಕ್ರಿಶ್ಚಿಯನ್ ದೇಶಗಳು 100 ದೇಶಗಳು, ಮುಸ್ಲಿಂ ದೇಶಗಳು 57, ಆಮೇಲೆ ಹಿಂದೂ ದೇಶ ಬರೀ 3. ಇದ್ರ ಮೇಲೆ ನಿಮ್ಮ ವಿಚಾರಕ್ಕೆ ಬಿಡ್ತೀನಿ ನಾನು. ಈಗ ನಾವು ಧರ್ಮ ಧರ್ಮ ಜನಾಂಗ ಜನಾಂಗ ಅಂತ ಕಿಚ್ಚಾಡ್ತೇವೆ. ಈಗ ಈ ಕ್ರಿಶ್ಚಿಯಾನಿಟಿ ಹೇಗೆ ಬೆಳೀತು, ಇಸ್ಲಾಂ 1300 ವರ್ಷಗಳಲ್ಲಿ ಇಷ್ಟ್ಯಾಂಗ ಬೆಳೀತು, 57 ದೇಶಗಳ ಅಡಾಪ್ಟ್ ಹ್ಯಾಂಗೆ ಮಾಡಿಕೊಂಡು? ನಾವೆಲ್ಲ ಒಂದೇ ಮೊದಲು ಹುಟ್ಟಿದ್ದು, ಮಾನವ ಕುಲದಿಂದ ಹುಟ್ಟಿದ್ದು, ಮೊದಲು ಒಂದೇ ವೈದಿಕ ಧರ್ಮದಿಂದ ಬಂದಿದ್ದು. ಯಾಕೆ ಅಂದ್ರೆ ಒಂದು ಹೇಳ್ತೇನೆ ನನಗೆ. ಫಾರ್ ಎಕ್ಸಾಂಪಲ್, ಈ ಕ್ರಿಶ್ಚಿಯನ್ ಯೇಸು ಕ್ರಿಸ್ತನ ಶಿಲುಬೆ, ಯೇಸು ಕ್ರಿಸ್ತನನ್ನೇ ಫಾಲೋ ಮಾಡ್ತಾರೆ ಅವರು ಕ್ರಿಶ್ಚಿಯನ್, ಅದು ಬಿಟ್ಟರೆ ಬೇರೆ ಏನೂ ಫಾಲೋ ಮಾಡೋಲ್ಲ. ಈಗ ಇಸ್ಲಾಂ ಮುಸ್ಲಿಂ ಜನಾಂಗ ಮಕ್ಕಾ ಒಂದೇ ಫಾಲೋ ಮಾಡ್ತಾರೆ. ಅದರೊಳಗೆ ಶಿಯಾ ಇರಲ್ಲ, ಸುನ್ನಿ ಇರಲ್ಲ, whatever it may be, ಅದರೊಳಗೆ ಇಲ್ಲ ಅಂತ ನಾ ಸಬ್ಕಾಸ್ಟ್ ಅಂತ ಹೇಳಲ್ಲ. ಬಟ್ ಮುಸ್ಲಿಂ ಜನಾಂಗ ಮೊಹಮ್ಮದ್ ಪೈಗಂಬರನ್ನು ಮಾತ್ರ ಸಂತ ಮೊಹಮ್ಮದ್ ಪೈಗಂಬರನ್ನು ಮಾತ್ರ ಫಾಲೋ ಮಾಡ್ತಾರೆ, ಮಕ್ಕಾ ಒಂದೇ ಫಾಲೋ ಮಾಡ್ತಾರೆ. ಬಟ್ ಹಿಂದೂಯಿಸಮ್ದಲ್ಲಿ ಹಾಗಿಲ್ಲ. ಹಿಂದೂಯಿಸಮ್ಗೆ ಈಗ ನೋಡಿ, ಇಸ್ಲಾಂ ಧರ್ಮಕ್ಕೆ ಪ್ರಾಫೆಟ್ ಮೊಹಮ್ಮದ್ ಪೈಗಂಬರ್, ಸಂತ ಪೈಗಂಬರ್ ಅವರು ಒಂದು ಗುರು ಇದ್ದಾರೆ ಆ ಧರ್ಮಕ್ಕೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಯೇಸು ಕ್ರಿಸ್ತ ಅನ್ನೋ ಒಂದು ಗುರು ಇದ್ದಾರೆ, ಅವ್ರು ಫಾಲೋ ಅವರು. ಹಿಂದೂ ಧರ್ಮಕ್ಕೆ ಯಾರೂ ಗುರುಗಳಿಲ್ಲ. 108 ಗುರುಗಳು, 108 ಸಂತರು, 108 ಅವ್ರು ಹೇಳಿದ್ದು ಇವರು, ಇವ್ರು ಹೇಳಿದ್ದವರು ಕೇಳಬಂದು. ಇನ್ನೊಂದು ಏನಾಯ್ತಪ್ಪ ಅಂದ್ರೆ, ನಿಮ್ಗೆ ಹಿಂದೂ ಧರ್ಮ ಯಾಕೆ ಬೆಳೀಲಿಲ್ಲ ಅನ್ನೋದು ಹೇಳ್ತೇನೆ. ನನ್ನ ನಾಲೆಜ್ ಪ್ರಕಾರ ನೀವೇನು ಸ್ಟಡಿ ಮಾಡ್ಬೋದು ಅಥವಾ ನಾನು ಕಾಮೆಂಟ್ ಬಾಕ್ಸ್ನಲ್ಲಿ ಹಿಂದೂ ಧರ್ಮ ಯಾಕೆ ಬೆಳೀಲಿಲ್ಲ ಅನ್ನೋದು ನೀವೇ ನಿಮ್ಮ ಮನಸ್ಸಿಗೆ ಕ್ವಶನ್ ಹಾಕೋರಿ, ನಿಮಗೆ ಉತ್ತರ ತಿಳಿಯುತ್ತೆ. ಯಾಕಂದರೆ ಮೊದಲು ನಮ್ಮಲ್ಲಿ ಏನಿತ್ತು ಹಿಂದೂ ಧರ್ಮದಲ್ಲಿ, ಮೂರ್ನಾಲ್ಕು ನಮೂನಿ ಪಂಗಡಗಳು ಒಳಗು. ನೋಡಿ, ಈ ಹಿಂದೂ ಧರ್ಮದಲ್ಲಿ ಅವಾಗಿಂದ ವೈದಿಕ ಕಾಲದಿಂದ ನಾಲ್ಕು ಪಂಗಡಗಳು ಹುಟ್ಕೊಂಡು. ಯಾವಂದರೆ, ಒಂದು ಬ್ರಾಹ್ಮಣ. ಬ್ರಾಹ್ಮಣ ಅಂದರೆ ಬರೀ ಪೂಜೆ ಪುನಸ್ಕಾರ, ಇವನು ವೇದ ಯಜ್ಞ ಮಾಡೋದು, ಅವರೇ ಒಂದು ಪಂಗಡ ಬೇರೆ ಮಾಡಿಕೊಂಡ್ರು ಬ್ರಾಹ್ಮಣರೇ. ನಂತರ ಕ್ಷತ್ರಿಯ ಅಂತ ಬಂದರು. ಕ್ಷತ್ರಿಯ ಅಂದರೆ ಯಾರು ಅಂದರೆ ಇವರು ರಾಜ್ಯ ಆಳೋರು, ಹೊಡೆದಾಡೋರು, ಸಂರಕ್ಷಣೆ ಮಾಡೋರು, ಈ ರಾಜ್ಯಗಳನ್ನು, ಭೂಮಿಯ ಮೇಲಿನ ಜನರನ್ನು ಸಂರಕ್ಷಣೆ ಮಾಡ್ಕೋತ ಏನು ಬಂದರು ಅರಸರು, ಕ್ಷತ್ರಿಯರಾದರು. ವೈಶ್ಯರು ಬಂದರು. ವೈಶ್ಯರು ಅಂದ್ರೆ ಅದರಲ್ಲೇ ವೈಶ್ಯರ ಪಂಗಡ. ಇವರೇನು ಬರೀ ವ್ಯಾಪಾರ ಮಾಡೋದು, ಇದನ್ನು ವ್ಯಾಪಾರಾಚರಣೆ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಮಾರ್ಕೆಟಿಂಗ್ ಮಾಡೋದು, ಇವರು ವೈಶ್ಯ ಧರ್ಮ ಅಂದರು ಅವರಿಗೆ. ನಂತರ ಶೂದ್ರರು ಅಂತ ಬಂದರು. ಶೂದ್ರರು ಅಂತ ಆಳ ಮಕ್ಕಳು, ಕೂಲಿಕಾರರು, ಶೂದ್ರರು, ಗೋಡೆಕಾಯಿಯವರು ಮತ್ತು ಬೇರೆ ಬೇರೆ ಕೆಳಗಿನ ಕೆಲಸಗಳನ್ನು ಮಾಡುವವರಿಗೆ ಶೂದ್ರರು ಅಂದರು. ಇವು ನಾಲ್ಕು ಪಂಗಡಗಳಾಗಿಬಿಟ್ಟು ಜನಾಂಗದಲ್ಲಿ. ಇದರಿಂದ ಏನಾಗ್ಬಿಡ್ತು ಅಂದರೆ ಜನರಿಗೆ ಶ್ರೇಷ್ಠ.